ಮುನಿ ತರುಣ ಸಾಗರ್ ಅವರನ್ನ ಕೇಳಿದರಂತೆ, ಅಲ್ಲ ರೀ, ಏನ್ ಅದ್ಭುತ ನಿಮ್ಮ ಪ್ರವಚನ, ಲಕ್ಷಾಂತರ ಮಂದಿ ನಿಮ್ಮ ಪ್ರವಚನದ ವಾಗ್ವೈಖರಿಗಳಿಗೆ, ನಿಮ್ಮ ಪ್ರವಚನದ ವಿಷಯಗಳ ಓತೋಪ್ರೋತವಾಗಿ ಬರುವಂತಹ ಶಬ್ದಗಳ ಜಾಲಗಳಕ್ಕೆ ಜನರೆಲ್ಲ ಮನಸೂರೆಗೊಂಡು ನಿಮ್ಮ ಹತ್ತಿರ ಧಾವಿಸಿ ಧಾವಿಸಿ ಬರುತ್ತಾ ಇದ್ದಾರೆ. ಸ್ವಲ್ಪ ನನ್ನೊಂದು ಪ್ರಶ್ನೆ ಇದೆ ನಿಮಗೆ ಅಂದ್ರಂತ ಮುನಿ ತರುಣ ಸಾಗರ್ ಅವರಿಗೆ. ಏನು, ಈ ಜಗತ್ತಿನೊಳಗ ಯಾವ ವ್ಯಾಪಾರ ನಡೆಯಂಗಿಲ್ರಿ ಅಂತ ಕೇಳಿದ್ರು. ಈಗ ನೋಡಿ, ಒಂದು ಕಿರಾಣಿ ಅಂಗಡಿ ನಡೀತು ಅಂದ್ರೆ ಇನ್ನೊಂದು ಇರೋದು, ಮತ್ತೊಂದು ಹುಟ್ಟೇ ಬಿಡ್ತದಲ್ಲಿ. ಹುಟ್ಟಲ್ಲೇನ್ರಿ? ಹುಟ್ಟೋದೇ ಹುಟ್ಟೋದು. ಮುನಿ ತರುಣ ಸಾಗರ್ ಅವರನ್ನ ಪ್ರಶ್ನೆ ಕೇಳಿದ್ರೆ ಮುನಿ ತರುಣ ಸಾಗರ್ ಅಂದ್ರು, ನೋಡಪ್ಪ, ಲೌಕಿಕರು ಮತ್ತು ಪಾರಮಾರ್ಥಿಕರಿಗೂ ವ್ಯತ್ಯಾಸ ಬಾಳಿದೆ. ನೀನು ಲೌಕಿಕವಾಗಿರುವಂತವನು, ನೀನೇ ಒಂದು ಹೇಳ್ಬಿಡು, ಯಾವ ವ್ಯಾಪಾರ ನಡೆಯುವುದಿಲ್ಲ ಜಗತ್ತಿನೊಳಗ. ಯಪ್ಪ, ಈ ಜಗತ್ತಿನೊಳಗ ಹಾವಿನ ಅಂಗಡಿ ಇಟ್ರೆ ಯಾರು ಹಾವು ತಗೊಳ್ಳಲ್ಲ ನೋಡ್ರಿ ಅಂದವ. ಮತ್ತೆ ನಿಮ್ಮೂರಾಗ ಇಟ್ರೆ ಹಾವು ಯಾರು ತಗೊಂತಾರನ್ರಿ? ಇಲ್ಲ. ಮುನಿ ತರುಣ ಸಾಗರ್ ಅವರು ಅಂತಾರೆ, ತಮ್ಮ ಹಾವಿನ ಅಂಗಡಿ ಇಟ್ರ ಕಿರಾಣಿ ಅಂಗಡಿಗಿಂತನೂ ಬಂಗಾರದ ಅಂಗಡಿಗಿಂತನೂ ಆ ಅಂಗಡಿ ಬಹಳ ಬಿಜಿ ಇರ್ತಾರೆ, ರಶ್ ಇರ್ತದೆ ನೋಡಪ್ಪ ಅಂದ್ರಂತವ್ರು. ಯಾಕ್ರಿ ಹಾವು ತಗೊಂಡು ಏನ್ ಮಾಡ್ತಾರ? ಹಾವು ತಗೊಂಡು ಏನು ಮಾಡಲ್ಲಪ್ಪ, ಯಾರು ನೆಮ್ಮದಿಯಿಂದ ಇರ್ತಾರ ನೋಡು, ಮನ್ಯಾಗ ಆರಾಮ್ ಇರ್ತಾರ ನೋಡು, ಅವ್ರ ಕಂಪೌಂಡ್ನಾಗರ ಬಿಡಾಕರ ಹಾವು ತಗೊಂತಾರ ಮಂದಿ ಅಂತ ಹೇಳಿದ್ರಂತ. ಅರ್ಥ ತನ ಹೇಳದ್ರಿ ಏನ್ರಿ? ಇಂಥ ಸ್ವಾರ್ಥ ಬದುಕು ನಮ್ಮದೆಲ್ಲ ಆಗಿತ್ತು ಅಂದ್ರೆ ಹೆಂಗ ನಮಗ ಈ ಜನ್ಮ ಸಾಫಲ್ಯತೆಯನ್ನು ಹೊಂತದ ತಾಯಿ ನೋಡೋಣ. ಅದಕ್ಕೆ ಅವರಂತಾರೆ, ಮನುಷ್ಯ ಜೀವನ ಅಂದ್ರೆ ಸೋಮವಾರ ಹುಟ್ಟುತ್ತಾನೆ, ಮಂಗಳವಾರ ಬೆಳಿತಾನೆ, ಬುಧವಾರ ಲಗ್ನವಾಗ್ತಾನೆ, ಗುರುವಾರ ಮಕ್ಕಳಾಗ್ತವೆ, ಶುಕ್ರವಾರ ಕಾಯಿಲೆಗೆ ಬೀಳ್ತಾನೆ, ಶನಿವಾರ ಆಸ್ಪತ್ರೆಗೆ ಹೋಗ್ತಾನೆ, ರವಿವಾರ ದಿವಸ ನಾಲ್ಕು ಮಂದಿ ಹೆಗಲ ಮೇಲೆ ಹೋಗಿಬಿಡ್ತಾನೆ. ಇಟ್ಟೇ ಜೀವನ. ಮಾನವ ಜೀವನ ಅಂದ್ರೆ ಹೇಗದೆ? ವಿಶ್ವ ಗಾಯಕನ ಪಲ್ಲವಿಯೊಂದನ್ನ ಬೇಸರವಿಲ್ಲದೆ ಹಾಡೋದೇ ಜೀವನ ಅಂತ. ವಿಶ್ವಗಾಯಕ ಎಂತಾವ್ರಿ? ನಾವು ಇವತ್ತು ಕೆಲವೊಂದಿಷ್ಟು ಹಾಡುಗಳನ್ನ ಇವತ್ತು ನಮ್ಮ ಕಿವಿಯೊಳಗ ಮಾರ್ಧನಿಸ್ತಾ ಇರ್ತವೆ. ಕರುಣಾಳು ಏನ್ರಿ, ಎಡೆಯೂರ ವಾಸ, ಕೇಳ್ದಂಗೆಲ್ಲ ಇನ್ನು ಕೇಳಬೇಕು ಕೇಳಬೇಕು. ಈ ನಾಡಿನೊಳಗ ಎಷ್ಟು ಭಕ್ತಿಗೀತೆಗಳು ಬಂದರೂ ಸಹಿತ ಗಜಮುಖನೇ ಯಾವ ಮೀರ್ಸೇವಿ ಹೇಳ್ರಿ, ಯಾವ ಹಾಡು ಮೀರ್ಸೇವಿ ಏನ್ರಿ? ವಿಶ್ವಗಾಯಕನ ಪಲ್ಲವಿಯೊಂದನ ಬೇಸರವಿಲ್ಲದೆ ಹಾಡೋದೇ ಜೀವನ ಅಂತ. ಜೀವನ ಇಂಥ ಒಂದು ಜೀವನ ಸಾರ್ಥಕತೆಯನ್ನು ಹೊಂದಬೇಕಾಗಿತ್ತು ಅಂದ್ರೆ ನಿಸ್ವಾರ್ಥ ಮನೋಭಾವ ನಮ್ಮಲ್ಲಿ ಉತ್ಪತ್ತಿಯಾಗಬೇಕು. ಅಂದ್ರೆ ಇದು ಸಾರ್ಥಕತೆ ಹೊಂತು. ಎಂಥ ಬದುಕು ರೀ, ಎಂಥ ಬದುಕು ನಮ್ಮ ಜೀವನ. ಸ್ವಲ್ಪ ಗಮನ ಇಟ್ಟು ಕೇಳೋಣ ನಾವೆಲ್ಲ. ಎಂಥ ಸ್ವಾರ್ಥಿಗಳು. ಊರಾಗ ಯಮ ಬಂದಂತ. ಯಮ ಕೋಣ ಏರಿ ಬಂದ ಯಮ ಹಿಂಗ ಊರಾಗ ಕಾಲು ಇಟ್ಟ ತಕ್ಷಣ ಒಬ್ಬ ಬೆಟ್ಟಿಯಾದ. ಅವ ಎಂಥ ಬೆಟ್ಟಿಯಾದ ಅಂದ್ರೆ ಪಾಪಿ ಮನುಷ್ಯ, ಊರಿಗೆ ಒಳ್ಳೇದು ಮಾಡಿದವನು ಅಲ್ರಿ. ನಾನೊಂದು ಮಾತು ಹೇಳ್ತೀನಿ, ನಿಮ್ ಗಮನ ಇಟ್ಟು ಕೇಳ್ರಿ. ದೀಪ ಹಚ್ಚೋದು ಬಹಳ ಕಷ್ಟ ರೀ, ಬೆಂಕಿ ಹಚ್ಚೋದು ಬಹಳ ಸುಲಭ. ಅಲ್ರಿ? ದೀಪ ಹಚ್ಚೋದು ಬಹಳ ಕಷ್ಟ, ಬೆಂಕಿ ಹಚ್ಚೋದು ಕಡೆ ಬಿ ತಗೊಂಡು ದೇವ್ರ ಮನೆಗೆ ಹಚ್ಚಿದ್ರೆ ಏನಕ್ಕತ್ರಿ? ದೀಪ. ಮತ್ತೊಬ್ಬರ ಮನೆಗೆ ಹಚ್ಚಿದ್ರೆ ಬೆಂಕಿ. ಏನ್ ಮಾತು? ಯಮ ಬಂದ, ಒಂದಿಷ್ಟುದ್ದ ಲಿಸ್ಟ್ ತಗೊಂಬಂದಿದ್ದವ ಹಿಂಗ, ಯಾರ್ಯಾರು ಪಾಪದ ಕೆಲಸ ಮಾಡ್ಯಾರ, ಯಾರು ಮನಿ ಒಡೆಯೋ ಕೆಲಸ ಮಾಡ್ಯಾರ, ಏನ್ರಿ ಯಾರು ಹಿಂಗೆಲ್ಲ ಮಾಡ್ಯಾರ ಅನ್ನೋದನ್ನ ಹಿಂಗ ನೋಡಿದ. ಅವ ಎದುರಿಗೆ ಸಿಕ್ಕ. ಏ ತಮ್ಮ, ನಿನ್ನ ಹೆಸರು? ಹೌದ್ರಿ. ನಿಮಗೆ ಯಾರು ಕೊಟ್ಟರಿ? ಏ ಇಂಥವ್ರು ಕೊಟ್ಟಾರ ನಿಮ್ಮ ಊರಾಗ. ನೀ ಯಾರು ಅಂದವ. ನಾ ಯಮ ಅದೀನಿ. ಎದಕ್ ಬಂದಿ? ನಿನ್ನ ಕರ್ಕೊಂಡು ಹೋಗಕ್ ಬಂದಿನ ಮಗನ ಅಂದವ. ನಡಿ ಅಂತ ಬಂದಿರಿ, ಚಲೋ ಆತು, ಸ್ವಲ್ಪ ನಮ್ಮ ಮನಿಗೆ ಬರ್ತೀನೇನಂದವ. ಯಾಕ ಅಂದ. ಸ್ವಲ್ಪ ಚಾ ಕುಡ್ದು ಹೋಗಂತಿ ಬಾ. ಚಾ ಅಂದ್ರೆ ಏನಂದಿದ್ ಯಮ? ಚಾ ಅಂದ್ರೆ ಬಹಳ ಚಲೋ ಟಾಣಿಕ್ರಿದು. ಎಲ್ಲಿ ಚಾ ಕೊಡ್ಬೇಕ್ರಿ? ಹುಟ್ಟಿದಾಗ ಚಾ ಕೊಡ್ಬೇಕ್ರಿ, ಮದ್ವೆಯಾಗ ಚಾ ಕೊಡ್ಬೇಕ, ಸತ್ತಾಗ ಚಾ ಕೊಡ್ಬೇಕ? ಕೊಡ್ತಾ ಇರ್ಲಿಲ್ರಿ ಅವ. ಎಲ್ಲಾದ್ರಾಗ ಚಾ ಕೊಡ್ಬೇಕು. ಈ ಚಾ ಇಟ್ಟು ಮರಿ ತೆಗಿತದ್ರಿ. ನೀವು ಒಂದು ಕೋಟಿ ರೂಪಾಯಿ ಮನೆ ಕಟ್ಟಿಸ್ರಿ, ಒಂದು ಕೋಟಿ ರೂಪಾಯಿ ಮನೆ ಕಟ್ಟ. ಆ ಹೆಣ್ಮಗಳು ಕರ್ಕೊಂಡು ಮನಿ ನೋಡ ಬಾಯಕ್ಕ ಅಂತ ಎಲ್ಲ ಮನಿ ಅಡ್ಡಾಡ್ಸಿ, ಕೆಳಗ ಮ್ಯಾಲೆ ಮ್ಯಾಲೆ ಕೆಳಗ ಅಡ್ಡಾಡ್ಸಿ ಹೋಗಿ ಬಾಯವ್ವ ಅನ್ರಿ. ಹೊರಗೆ ಬಂದ ಮೇಲೆ ಒಬ್ಬ ಹೆಣ್ಮಗಳು ಕೇಳ್ತಾಳ, ಮನಿ ನೋಡಿದಿಯಲ್ಲ ಯಕ್ಕ, ಹೆಂಗೈತಿ ಮನಿ? ಮನಿ ಬೆಂಕಿ ಹಚ್ಚ ಯಕ್ಕ ಅಂದ. ಯಾಕ? ಹೇಯವ್ವ ಅಡ್ಡಾಡಿ ತೋರಿಸು, ಒಂದು ಕಪ್ ಚಾ ಕೊಡ್ಲಿಲ್ಲ. ಒಂದು ಕಪ್ ಚಾ ಕೋಟಿ ಮನೆಗೆ ಏನೈತೆವ? ಬೆಂಕಿ ಹೆಸ್. ಇದ ಚಾ ಸಂಬಂಧ ಅತ್ತಿ ಸೊಸ್ತಿರ್ ಜಗಳ ಹತ್ತದೇವ. ಇದ ಚಾ ಸಂಬಂಧ. ಇದು ಯಾವ ಮಗ ಕಂಡು ಹಿಡಿದ್ನೋ ಚಾಪತ್ತಿನ, ಯಾರು ಕಂಡು ಹಿಡಿದ್ರೋ ಇದನ್ನ? ಏನದು ಕುಡಿದ್ರೆ ಎನರ್ಜಿ ಇಲ್ಲ, ಏನು ಕುಡಿದ್ರೆ ಟಾನಿಕ್ ಅಲ್ಲ, ಆದ್ರೂ ಬೆಂಕಿ ಹಚ್ಚೋ ಕೆಲಸ ಚಾ ಮಾಡು. ಯಮಗಂದ ನಡಿ ಚಾ ಕುಡಿಯೋಣ ಅಂದ. ಚಾ ಅಂದ್ರೆ ಏನಾಗಿ ಭೂಲೋಕದ ಟಾನಿಕ್ ಅಂದವ. ಮನೆಗೆ ಕರ್ಕೊಂಡು ಬಂದ, ಚಂದಗ ಚಾ ಕಾಸಿದ, ಹಿಂಗ್ ಕೊಟ್ಟ. ಇದು ಪಾಪ ಏನು ಗೊತ್ತಿಲ್ರಿ, ಇದಕ್ಕೆ ಹೆಂಗ್ ಕುಡಿಲಿ ಅಂದ ಎಮ್ಮಿ ತೋರಿಸಿದ. ಅಲ್ಲಿ ಎಮ್ಮಿ ಮುಸುರು ಕುಡಿತ ನೋಡಿ, ಸೊಡ್ರ ಬಾಡ್ರ ಸೊಡ್ರ ಹಿಂಗ್ ಕೊಟ್ಟು ಅವ ಯಮ ಕುಡದ. ಇವ ಎಷ್ಟು ಡೇಂಜರ್ ಮನುಷ್ಯ ಇದ್ದಂದ್ರ ಆ ಚಾದ ಒಳಗ ಒಂದು ನಾಲ್ಕು ನಿದ್ದಿ ಗುಳಿಗೆ ಹೋಗಿದ್ದೆ ಅವನಿಗೆ.
ಇದು ಚಾ ಕುಡಿದು ಕಪ್ ಹಿಂಗ್ ಕೆಳಗಿಳೋದ್ರೊಳಗೆ ಗಪ್ಪನ ನಿದ್ದೆ ಹತ್ತಿರಿ ಅದಕ್ಕೆ. ಮಗನ ಯಾ ಮಗನ ಹೆಸರು ಮ್ಯಾಲೆ ಬರ್ಕೊಂಬಂದಿದಿ, ಯಾವ ಮಗ ಹೇಳ ನಮ್ಮೂರಾಗ ನಿನ್ನ ಹೆಸ್ ನನ್ನ ಹೆಸರು ಅಂತ ತಿಳ್ಕೊಂಡು ತನ್ನ ಹೆಸರು ಪೆನ್ ತಗೊಂಡು ಕಾಟು ಹೊಡೆದು ತನ್ನ ಹೆಸರು ಕೆಳಗೆ ಬರೋದು. ಇದಕ್ಕೊಂದು ನಾಲ್ಕು ತಾಸು ನಿದ್ದೆ ಆತ್ರಿ. ಆರೋಗ್ಯ ಚಂದ ಇರ್ಬೇಕಾದ್ರೆ ನಿದ್ದಿ ಮುದ್ದಿ ಲದ್ದಿ ಚಂದ ಇರಬೇಕು ಅಂದ್ ನೀ ಗೆದ್ದಿ, ಇಲ್ಲಾಂದ್ರೆ ಇಲ್ಲೇ ಬಿದ್ದಿ ಏನ್ರಿ. ನಾಲ್ಕು ತಾಸು ಎಚ್ಚರ ಆದ ಮೇಲೆ ಕಣ್ಣು ತಿಕ್ಕಿದ ಯಮ ಅಂದ ಎದುರಿಗಿದ್ದ, ಏನು ಚಲೋ ಮನುಷ್ಯನೋ, ಊರಾಗೆಲ್ಲರೂ ನೀನು ಪಾಪಿ ಅಂತಾರ, ಕೋಪಿ ಅಂತಾರ, ಅಸತ್ಯವಂತಾರ ಅಂತಾರ, ಅನೀತಿವಂತ ಅಂತಾರ. ಅಲ್ಲಪ್ಪ, ನೀವು ಊರಿಗೆ ಬಂದವರಿಗೆ ನಮ್ಮ ನಮ್ಮ ಭಾರತ ದೇಶದ ಸಂಸ್ಕೃತಿ ನಟ್ ಚಂದದ. ನಿಮ್ಮ ಮನಿ ಮುಂದೆ ಯಾರಾದ್ರೂ ಬಂದು ಒಂದು ಹನಿ ನೀರು ಕೊಡ್ರಿ ಅಂದ್ರೆ ನೀವೇನಂತೀರಿ? ನೀರ್ ಯಾಕ್ರಿ ನೀರ್ ಕುಡ್ದು ಅಂತೀರಲ್ರಿ ಶಾಪುರದಾಗ? ಒಂದ್ ಕಪ್ಪು ಚಹಾ ಕುಡ್ದು, ಚಹಾ ಕೇಳಿದ್ರೆ ಒಂದ್ ಸ್ವಲ್ಪ ನಾಷ್ಟಾನ ಮಾಡ್ಕೊಂಡು ಹೋಗ್ರಿ. ನಾಷ್ಟ ಮಾಡು ಅಂದ್ರೆ ಒಂದ್ ದಿವ್ಸ ಇದ್ದು ಊಟ ಮಾಡ್ಕೊಂಡು, ಊಟ ಮಾಡಿ ಹೊಂಟಿದ್ರು ಒಂದ್ ದಿವ್ಸ ಇರ್ರಿ. ನಮ್ ದೇಶಿ ಸಂಸ್ಕೃತಿ ಇದು. ಇವನಿಗೆ ಒಂದು ನಾಲ್ಕು ತಾಸು ನಿದ್ದೆ ಆದ ಮೇಲೆ ಹಿಂಗ ತೆಗದ, ನೋಡಪ್ಪ ಇಂಥ ಒಳ್ಳೆ ಮನುಷ್ಯ, ನಾನು ನಿನ್ನ ತಗೊಂಡು ಹೋಗಲ್ಲಪ್ಪ, ಹಿಂಗ ಬಾ ದಾರಿಗೆ ಮಗನ ಅಂದವ. ಹಿಂಗ ಬಾ ಅಂದ. ನೋಡು ತಗೊಂಡು ಹೋಗ್ತೀನಿ, ಹೆಂಗ್ ತಗೊಂಡು ಹೋಗ್ತೀನಿ ಅಂದ್ರ ಮ್ಯಾಲಿಂದ ತಗೊಂಡು ಹೋಗ್ಬೇಕಂತ ಮಾಡಿದ್ದೆ, ಆದ್ರ ಎಲ್ಲಿಂದ ತಗೊಂಡು ಹೋಗ್ತೀನಿ? ಕೆಳಗೆ. ಪರಿಚಯ ಅದನ ನಿಮಗವ? ಇಲ್ಲ. ಯಾರನ್ನ ನಾವು ತೆಗ್ಗಿಗೆ ಹಾಕಿ ಅವ್ರ ಬದುಕಿನೊಳಗ ಮೋಜು ನೋಡಬೇಕು ಅಂತ ತಿಳ್ಕೊಂಡು, ಗೋಜು ನೋಡ್ಬೇಕು ಅಂತ ತಿಳ್ಕೊಂಡು ನಾವೇನಾದ್ರೂ ಇನ್ನೊಬ್ಬರು ಪೇಜ್ ಹರಿಯಾಕ ಹೋದ್ವಿ ಅಂದ್ರ ಆ ದೇವರು ಅವ್ರಿಗಿಂತ ಮೊದಲು ನಮ್ದು ಪೇಜ್ ಹರಿತಾನ ತಲೆಗಿಟ್ಕೊಳ್ಬೇಕಷ್ಟ. ಈ ಸ್ವಾರ್ಥ ಮನೋಭಾವ ನಮ್ಮಲ್ಲಿ ದೂರ ಆಗ್ಬೇಕು. ದನಗಳಿಗೆ ಬೇಕಪ್ಪ ಮುಳ್ಳಿನ ಬೇಲಿ, ಈ ಜನಗಳಿಗೆ ಬೇಕಪ್ಪ ಸಂಸ್ಕಾರದ ಶಾಲಿ. ದನ ನೋಡಿ ಹಿಂದೆ ತಿರುಗುವುದು ಮುಳ್ಳಿನ ಬೇಲಿ, ಈ ಜನ ಮುರಿದು ಹೋಗುವರು ಮನೆ ಮಠದ ಕೀಲಿ. ಏನ್ರಿ ಅದಕ್ಕೆ ಇದಕ್ಕೆ ಸಂಸ್ಕಾರ ಬೇಕು ಅನ್ನೋದಕ್ಕನೆ ಗುರುಗಳು ಈ ಬಯಲ ಗಳಿಕೆಯ ಬಯಲು ಬಸವೇಶ್ವರನ ಈ ಪುಣ್ಯ ಪ್ರಾಂಗಣದಲ್ಲಿ ಮಲಿನಗೊಂಡ ಈ ಮನಸ್ಸಿಗೆ ಒಂದು ಸ್ವಲ್ಪ ಅಧ್ಯಾತ್ಮದ ಚಿಂತನ, ವಚನ ದರ್ಶನ ಇದಕ್ಕೆ ಆಯ್ತು ಅಂದ್ರೆ ಇದಕ್ಕೆ ಜೀವನ ದರ್ಶನ ಅನ್ನೋದು ಏನು ಗೊತ್ತಾಗ್ತದೆ. ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದ ಹಾಗೇನೆ ಜೀವನ ಅಂದ್ರೆ ಇದು ನಶ್ವರ, ಈಶ್ವರನೊಬ್ಬನೇ ಶಾಶ್ವತ ಎಂದೆನ್ನುತ್ತಲೇ ಬದುಕನ್ನ ಕಟ್ಟಬೇಕು ಕಟ್ಟಬೇಕು. ಅದಕ್ಕೆ ಅಪ್ಪ ಬಸವಣ್ಣವರು ಹೇಳೋದಿದ್ದಾನೆ, ವ್ಯಾದನೊಂದು ಮಲವ ಹಿಡಿತಂದರೆ ಸಲುವ ಹಾಗಕ್ಕೆ ಬೆಲೆಗೈಯುವರಯ್ಯ, ನೆಲನಾಣವ ಹೆಣನಂದರೆ ಒಂದಡಗಿಗೆ ಕೊಂಬುವರಿಲ್ಲ ಶಿಲೆ ನಮ್ಮ ನಮ್ಮ ಕೂಡಲ ಸಂಗಮ ದೇವರಣ್ಣ.
ಸತ್ತ ಮಲುಕ ಕಿಮ್ಮತ್ತದರಿ. ಧರೆಯ ಧರಣಿ ಪತಿ ಇರಲಿ, ಧರೆಯ ದೊರೆ ಇರಲಿ, ಸತ್ತ ಮೇಲೆ ಏನಂತಾರೆ ಅದಕ್ಕೆ? ಶಾಪೂರ್ದವ್ ಬೆಂಗಳೂರ ಸತ್ತನ್ರಿ, ಕೋಟಿಗಟ್ಲೆ ಗಳಿಸ್ಯಾನ, ಕೋಟ್ಯಾಧಿಪತಿ ಯಾವ ಬರ್ತಾನಂತಾರೇನು? ಏನಂತಾರಿ? ಹೆಣ ಎಟ್ಟತ್ತಿಗೆ ಬರ್ತೈತ್ರಿ ಅಂತಾರೆ. ಹೆಣ ಎಟ್ಟತ್ತಿಗೆ ಬರ್ತದಂತ. ಜೀವ ಹೋದ ಮೇಲೆ ಮುಗಿದು ಹೋಯ್ತ್ರಿ, ಇದಕ್ಕೆ ಬೆಲೆ ಇಲ್ಲ, ಬೆಲೆ ಇಲ್ಲ. ಅದಕ್ಕೆ ಇರುವಾಗನೇ ಇದಕ್ಕೆ ಬೆಲೆ ಪಡಬೇಕಾಗಿತ್ತು ಅಂದರೆ ಇದರೊಳಗಿರುವಂತ ಅರುವಿನ ತಿರುಳನ್ನ ಇದನ್ನು ಸ್ವಲ್ಪ ಚೆನ್ನಾಗಿ ಅರ್ಥೈಸ್ಕೊಳ್ಬೇಕಲ್ರಿ. ಜೀವನ ಅಂದ್ರೆ ಜೀವನ ಅಂದ್ರೆ ಹ್ಯಾಂಗ್ ಹ್ಯಾಂಗ ಬದುಕೋದು ಜೀವನವಲ್ಲ. ಮಹಾತ್ಮರು ಬದುಕಿದ ದಿವ್ಯ ಪಥ, ಮಹಾತ್ಮರು ನುಡಿದು ತೋರಿಸಿದಂತ ಆ ಸಾಧನ ಪಥದೊಳಗೆ ಜೀವನ ನಡೆಸಬೇಕು.